ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸೊ ಅಂದ ಹಾಗೆ ಸ್ನೇಹಿತರೆ, ಇವತ್ತು ನಾನು ಚೂಡಿದಾರ್ ಟಾಪ್ನ ಕಟಿಂಗ್ ಮಾಡೋದು ಹೇಗೆ ಅಂದರೆ ಮೇನ್ ಫ್ಯಾಬ್ರಿಕ್ ಮೇನ್ ಟಾಪ್ ಏನಿರುತ್ತೆ ಅದನ್ನು ಲೈನಿಂಗ್ ಮೇಲೆ ಇಟ್ಟು ಕಟಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ಮೇನ್ ಫ್ಯಾಬ್ರಿಕ್ ಆಗಿರುತ್ತೆ, ನಾನು ತೋರಿಸಿರೋವಂಥ ಪಿಂಕ್ ಕಲರ್. ಇದು ಬಂದು ಲೈನಿಂಗ್ ಪೀಸ್. ಸೊ ಇದನ್ನು ಕಟಿಂಗ್ ಮಾಡ್ಕೊಳ್ಳುವಾಗ ನಾನು ಡಬಲ್ ಫೋಲ್ಡ್ ಆಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಅಂದರೆ ಫೋರ್ ಲೇಯರ್ ಆಗಿದೆ. ಒನ್ ಆ್ಯಂಡ್ ಹಾಫ್ ಮೀಟರಷ್ಟು ನಾನು ತೊಗೊಂಡಿದ್ದೀನಿ, ಹೆವಿ ತೊಗೊಂಡಿಲ್ಲ. ಸೊ ಇದು ಸ್ವಲ್ಪ ಕಡಿಮೆ ಸೈಜ್ ಇರೋರಿಗೆ ಆಗಿರೋದ್ರಿಂದ ಒಂದೂವರೆ ಮೀಟರ್ ಸಾಕು ಅಂತ ತೊಗೊಂಡಿದ್ದೀನಿ. ಸೊ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಾನಿಲ್ಲಿ ಮೆಜರ್ಮೆಂಟಿಗೆ ಕೊಟ್ಟಿರುವಂತಹ ಟಾಪ್ ಏನಿದೆ ಅದನ್ನು ಉಲ್ಟಾ ಮಾಡಿಕೊಂಡು ಒಂದು ಸಾರಿ ಐರನ್ ಮಾಡ್ಕೊಂಡಿದ್ದೀನಿ. ಈ ಥರ ನನಗೆ ಮಾರ್ಜಿನ್ ನನಗೆ ಈಸಿಯಾಗಿ ಸಿಕ್ಕುತ್ತೆ ಮೆಜರ್ಮೆಂಟ್ ಅಂತ. ಸ್ಟಾರ್ಟಿಂಗ್ ಸ್ಟಿಚಸ್ಸಿಂದ ನಾನು ಮಾರ್ಜಿನ್ ತೊಗೊಂಡ್ರೆ ಈಸಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕಷ್ಟೇ. ಸೊ ರೆಡಿ ನೀವು ಅಂದರೆ ಸೀದಾ ಪಾರ್ಟಿಂದನೇ ಮೆಜರ್ಮೆಂಟ್ ತೊಗೋಬೋದು, ಬಟ್ ಉಲ್ಟಾ ಮಾಡಿ ತೊಗೊಂಡ್ರೆ ಈಸಿ ಆಗುತ್ತೆ ಅಂತ. ಸೊ ಫಸ್ಟಿಗೆ ನಾನೀಗ ಲೆಂತ್ ನೋಡ್ಕೋತಾ ಇದ್ದೀನಿ. ನೋಡಿ, ಲೆಂತ್ ನೋಡ್ಕೋಬೇಕಾದ್ರೆ ಉಲ್ಟಾ ಪೋರ್ಷನಲ್ಲಿ ಮೆಜರ್ಮೆಂಟ್ ಟಾಪ್ನ ಈ ಥರ ಇಟ್ಕೊಂಡು ಸ್ಟ್ರೈಟಾಗಿ ಇಟ್ಕೊಳ್ಳಿ. ಸಾಧ್ಯ ಆದರೆ ಒಂದು ಸಾರಿ ಐರನ್ ಕೂಡ ಮಾಡ್ಕೊಳ್ಳಿ. ಸೊ ಎರಡು ಶೋಲ್ಡರ್ನ ಮಧ್ಯ ಮಧ್ಯಭಾಗದಲ್ಲಿ ಟೇಪ್ನ ಇಟ್ಕೋಬೇಕು. ಟೇಪ್ನ ಇಟ್ಕೊಂಡು ಕರೆಕ್ಟಾಗಿ ಸ್ಟ್ರೈಟಾಗಿ ಲೆಂತ್ ತೊಗೋಬೇಕು. ಲೆಂತ್ ತೊಗೊಂಡಾಗ ನೋಡ್ತಾ ಇರ್ಬೋದು ನೀವು, ನನಗೆ ಇಲ್ಲಿ ತರ್ಟಿ ಫೈವ್ ಇಂಚ್ ಬರ್ತಾಯಿದೆ. ನಾನು ಬ್ಲೌಸ್ನ ಸ್ವಲ್ಪ ಎಳೆದಾಗ ಆ ಥರ ಬರ್ತಾ ಇರೋದು, ಸಾರಿ ಟಾಪ್ನ ಬ್ಲೌಸ್ ಕಟ್ಟಿಂಗ್ ಮಾಡಿ ಅದೇ ಬರ್ತಾಯಿದೆ. ಟಾಪ್ನ ಎಳೆದಾಗ ತರ್ಟಿ ಫೈವ್ ಬರ್ತಾ ಇರೋದು, ಬಟ್ ನನಗೆ ರೆಡಿ ಕರೆಕ್ಟಾಗಿ ತರ್ಟಿ ಫೋರ್ ಇಂಚಸ್ ಕಾಣಿಸ್ತಾ ಇದೆ, ಬರ್ತಾಯಿದೆ. ಇವಾಗ ಕಾಣ್ತಾ ಇದೆ ಅನ್ಕೋತೀನಿ, ಹಾಗಾಗಿ ಸ್ವಲ್ಪ ಕ್ಯಾಮ್ರಾ ಸರಿ ಮಾಡಿಕೊಂಡೆ. So thirty four inches length ನಾನು ತೊಗೊಂಡಿದ್ದೀನಿ. ಸೊ ಚೆಸ್ಟು ಸ್ಲೀವ್ಸ್ ಕಂಕ್ಳಿನ ಭಾಗ ಏನಿದೆ ಆ ಕಂಕ್ಳಿನ ಭಾಗದಿಂದ ಈ ಕಡೆ ಇರುವಂತಹ ಕಂಕ್ಳಿನ ಭಾಗಕ್ಕೆ ಎರಡನ್ನೂ ಸೇರಿಸಿ ಈ ಥರ ಇಟ್ಕೋಬೇಕು. ಹದಿನೆಂಟು ಇಂಚು ರೆಡಿ ಬರ್ತಾಯಿದೆ. ಹದಿನೆಂಟು ಹದಿನೆಂಟು ಮೂವತ್ತಾರು ಕೌಂಟ್ ಮಾಡ್ಕೋಬೋದು. ಸೊ ಇದು ಅಲ್ಲಿಗೆ ತರ್ಟಿ ಸಿಕ್ಸ್ ಎದೆಯ ಸುತ್ತಳತೆ ಅಂತ ಅನ್ಕೋಬೋದು. ಸೊ ಆಲ್ಮೋಸ್ಟ್ ಇದು ಸ್ವಲ್ಪ ಲೂಸ್ ಇದೆ, ಒಂದು ಟೂ ಇಂಚಸ್ಸು, ಆ ಕಾರಣಕ್ಕೋಸ್ಕರ ತರ್ಟಿ ಸಿಕ್ಸ್ ಬರ್ತಾಯಿದೆ. ಮತ್ತು ನನಗೆ ಇನ್ನೂ ಒಂದು ಇಂಚ್ ಲೂಸ್ ಬೇಕು ಅಂತ ಕೇಳಿದ ಕಾರಣ ಹದಿನೆಂಟಕ್ಕೆ ಒಂದು ಇಂಚನ್ನ ಆ್ಯಡ್ ಮಾಡಿ ಹತ್ತೊಂಬತ್ತು, ಅಂದರೆ ಆ ಕಡೆ ಹಾಫ್ ಇಂಚು ಈ ಕಡೆ ಹಾಫ್ ಇಂಚು, ಒಟ್ಟು ಹತ್ತೊಂಬತ್ತು ಇಂಚ್ಗೆ ನಾನು ರೆಡಿ ತಗೋತಾ ಇದ್ದೀನಿ. ಇದನ್ನು ಅರ್ಧ ಮಾಡಿದಾಗ ಒಂಬತ್ತುವರೆ ಇಂಚು ಬರುತ್ತೆ, ಒಂಬತ್ತುವರೆ ಇಂಚು. ಸೊ ಒಂಬತ್ತುವರೆ ಇಂಚನ್ನ ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಅಂದಾಗೆ ನಾವು ಲೆಂತ್ ಏನು ತೊಗೊಂಡಿದ್ವಿ ನೋಡ್ತಾ ಇರ್ಬೋದು. ಲೆಂತ್ ತೊಗೊಳ್ಳುವಾಗಲೇ ನಾವು ಚೆಸ್ಟನ್ನ ಮತ್ತು ವೇಸ್ಟು ಹಾಗೆ ಹಿಪ್ಪು ಮೂರು ಲೈನ್ನ ಕರೆಕ್ಟಾಗಿ ತೊಗೋಬೇಕಾಗುತ್ತೆ. ಸೊ ಡ್ರೆಸ್ ಕಟ್ಟಿಂಗಲ್ಲಿ ಇದೇ ತುಂಬಾ ಇಂಪಾರ್ಟೆಂಟು. ಹಿಪ್ ರೌಂಡ್ ಅಂದರೆ ನಾವು ಎಲ್ಲಿ ಕಟ್ಟಿಂಗ್ ಬಂದಿರುತ್ತೆ, ಸೈಡ್ ಕಟ್ಟಿಂಗ್ ಟಾಪಲ್ಲಿ ಎಲ್ಲಿ ಸೈಡ್ ಕಟ್ಟಿಂಗ್ ಬಂದಿರುತ್ತೆ ಅದನ್ನು ನಾವು ಹಿಪ್ ರೌಂಡ್ ಅಂತ ಕರಿತೀವಿ. ಏನು ವೇಸ್ಟ್ ಅಂದರೆ ಸೊಂಟದ ಪಕ್ಕ ಸ್ವಲ್ಪ ಈ ಥರ ಕರ್ವ್ ಏನು ಬಂದಿರುತ್ತೆ ಅದನ್ನು ನಾವು ವೇಸ್ಟ್ ಅಂತ ಕರಿತೀವಿ. ಚೆಸ್ಟ್ ಅಂದರೆ ಗೊತ್ತೇ ಇದೆ ಅಲ್ವಾ, ಬ್ಲೌಸ್ ಕಟ್ಟಿಂಗ್ಸಲ್ಲೆಲ್ಲ ಎದೆಯ ಭಾಗ ಏನು ಅದನ್ನು ಚೆಸ್ಟ್ ಅಂತ ಕರಿತೀವಿ. ಸೊ ಈ ಥರ ಲೆಂತ್ ಕರೆಕ್ಟಾಗಿ ಇಟ್ಕೊಂಡು ಟೇಪ್ನ ಟಾಪನ್ನು ಕರೆಕ್ಟಾಗಿ ಹಾಕ್ಕೊಂಡು ಸೊ ಚೆಸ್ಟಿಗೆ ಇವಾಗ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಚೆಸ್ಟ್ ನೋಡಿ, ನಾನು ಕಂಕಳಿನಿಂದ ಒಂದು ಅಷ್ಟು ಎಕ್ಸ್ಟ್ರಾ ತೊಗೋತಾ ಇದ್ದೀನಿ, ಒಂದು ಇಂಚಷ್ಟು. ಸೊ ಸೆವೆನ್ ಇಂಚಸ್ಗೆ ನಾನು ಚೆಸ್ಟನ್ನ ಕನ್ಸಿಡರ್ ಮಾಡ್ತೀನಿ. ಹಾಗೆ ಹಿಪ್ ವೇಸ್ಟನ್ನ ನಾನು ಟ್ವೆಲ್ ಇಂಚಸ್ಗೆ ಕನ್ಸಿಡರ್ ಮಾಡ್ತೀನಿ. ಅದು ಸ್ವಲ್ಪ ಕರ್ವ್ ಶೇಪ್ ಬಂದಿದೆಯಲ್ಲ, ಆ ಭಾಗವನ್ನು ನಾನು ಚ ಸೊಂಟದ ಸುತ್ತಳತೆ, ಸೊಂಟದ ಅಳತೆ ಅಂತ ತಗೋತಾ ಇದ್ದೀನಿ. ಹಾಗೆ ಈ ಸೈಡ್ ಕಟಿಂಗ್ ಏನು ಬಂದಿದೆ ಅದನ್ನು ನಾನು ಹಿಪ್ ರೌಂಡಾಗಿ ತಗೋತಾ ಇದ್ದೀನಿ. ಹಿಪ್ ರೌಂಡ್ ಬಂದು ಹದಿನೆಂಟಕ್ಕೆ ಬಂದಿದೆ. ಮೇಲ್ಗಡೆಯಿಂದ ಹಿಪ್ ರೌಂಡ್ ತನಕ ಹದಿನೆಂಟು ಇಂಚಸ್ಸು, ಮತ್ತು ಮೇಲ್ಗಡೆಯಿಂದ ಸೊಂಟದ ತನಕ ಹನ್ನೆರಡು ಇಂಚಸ್ಸು, ಮೇಲ್ಗಡೆಯಿಂದ ಯೋ ಚೆಸ್ಟ್ಗೆ ಏಳು ಇಂಚಸ್ಸು. ಇವಾಗ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಕಮೆಂಟಲ್ಲಿ ತಿಳಿಸಿ, ಇನ್ನೊಂದು ಸರಿ ವೀಡಿಯೋ ಮುಖಾಂತರ ಆಗಲಿ ಅಥವಾ ಕಮೆಂಟ್ ಮುಖಾಂತರ ಆಗಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಈ ಮೂರು ಲೈನ್ನ ತೊಗೊಂಡಿದ್ದಾದಮೇಲೆ ನಮಗೆ ಇವಾಗ ಒಂದು ಐಡಿಯಾ ಬಂದಿದೆ ಮೆಷರ್ಮೆಂಟ್ ಹೇಗೆ ತೊಗೋಬೇಕು ಅಂತ. ಸೊ ತೊಗೊಳ್ಳೋಣ. ಇವಾಗ ನಾನು ಲೈನಿಂಗ್ ಮೇಲೆ ತೊಗೋತಾ ಇದ್ದೀನಿ ಲೆಂತು. ಸೊ ಲೈನಿಂಗ್ ಲೆಂತ್ ಬಂದು ಇದು ಬಂದು twenty nine and half inches ಬರ್ತಾಯಿದೆ, ಅಂದರೆ ತರ್ಟಿ ಇಂಚಸ್ಸು, ಸ್ವಲ್ಪ ಏರುಪೇರು. ಸೊ ತರ್ಟಿ ನನಗೆ ಅಲ್ಲಿ ರೆಡಿ ಬಂದಿರುವಂಥದ್ದು ತರ್ಟಿ ಫೋರ್ ಇಂಚಸ್ಸು ನನಗೆ ಬೇಕಾಗಿರೋದು. ಬಟ್ ಇದು ಲೈನಿಂಗ್ ಪೀಸ್ ಆಗಿರೋದ್ರಿಂದ ತರ್ಟಿ ತರ್ಟಿ ಇಂಚಸ್ ಬರ್ತಾ ಇದೆ. ಸೊ it's okay, thirty ಬಂದ್ರೂ ಓಕೆನೇ. ಇನ್ನೂ ಒಂದು ಇಂಚ್ ಎಕ್ಸ್ಟ್ರಾ ಇದ್ದಿದ್ರು ಏನೂ ಪ್ರಾಬ್ಲಮ್ ಇರಲಿಲ್ಲ, ತರ್ಟಿ ಇಂಚಸ್ ಓಕೆ ಆಗಿದೆ. ಸೊ ಹಾಗಾಗಿ ನಾನು ಲೆಂತನ್ನ ಎಲ್ಲೂ ಕೂಡ ಕಟ್ ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ಹಾಗೆ ತಗೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಬಟ್ಟೆನೂ ಕೂಡ ನಾನು ಡಬಲ್ ಫೋಲ್ಡಲ್ಲಿ ಫೋಲ್ಡ್ ಮಾಡಿಕೊಂಡು ಫೋಲ್ಡಿಂಗ್ ಸೈಡು ನನ್ನ ಕಡೆ ಇದೆ, ಓಪನಿಂಗ್ ಸೈಡು ಆಪೋಸಿಟಲ್ಲಿರೋ ಥರ ನೋಡ್ಕೋತಾ ಇದ್ದೀನಿ. ಇವಾಗ ಲೆಂತು ಕೂಡ ತೊಗೊಂಡಿದ್ದಾಯಿತು. ತರ್ಟಿ ಏನು ಟ್ವೆಂಟಿ ನೈನು ಇಪ್ಪತ್ತೊಂಬತ್ತು ಮುಕ್ಕಾಲು ಬಂದಿತ್ತು, ಅಲ್ಲಿ ಕರೆಕ್ಟಾಗಿ ತೊಗೊಂಡಿದ್ದೀನಿ ಇಪ್ಪತ್ತೊಂಬತ್ತು ಮುಕ್ಕಾಲಿನಷ್ಟು. ಇವಾಗ ಚೆಸ್ಟು ಮತ್ತು ಹಿಪ್ ರೌಂಡು ವೇಸ್ಟ್ ರೌಂಡನ್ನ ಕರೆಕ್ಟಾಗಿ ತೊಗೋಬೇಕು. ತೊಗೊಳ್ಳುವಾಗ ನೋಡಿ ಈ ಥರ ಕ್ಲೀನಾಗಿ ಇಟ್ಕೊಂಡು ಇನ್ನೊಂದು ಸಾರಿ ನೆಕ್ ಲೆಂತ್ ನೋಡ್ಕೊಳ್ಳಿ. ಲೆಂತ್ ನೋಡ್ಕೊಂಡಿದ್ದಾದ ನಂತರ ಇವಾಗ ಫಸ್ಟಿಗೆ ಚೆಸ್ಟ್ ತೊಗೊಳ್ಳೋಣ. ಟೇಪ್ನ ಸೇಮ್ ಇಟ್ಕೊಂಡು ಮೂರು ಲೈನ್ ಏನು ನಾವು ಮಾಡ್ಕೊಂಡಿದ್ವಿ ಸೇಮ್ ಆ ಹಿಪ್ ರೌಂಡು ಚೆಸ್ಟ್ ರೌಂಡು ಈ ಮೆಷರ್ಮೆಂಟು ಕರೆಕ್ಟಾಗಿರಬೇಕು. ಇದರಲ್ಲಿ ಏನೇ ವೇರಿಯೇಷನ್ಸ್ ಆದರೂ ಲೂಸ್ ವೇರಿಯೇಷನ್ಸ್ ಸ್ಟ್ರೈಟು ಆ ಥರದ್ದು ಬರುತ್ತೆ. ಸೊ ಸೆವೆನ್ ಇಂಚಸ್ಗೆ ಒಂದು ಲೈನ್ ಮಾರ್ಕ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅದಾದ ನಂತರ ಟ್ವೆಲ್ ಇಂಚಸ್ಗೆ ವೇಸ್ಟ್ ತೊಗೋತಾ ಇದ್ದೀನಿ. ಸೊ ಅದಾದ ನಂತರ ನೆಕ್ಸ್ಟ್ ಬಂದು ಏಯ್ಟೀನ್ ಇಂಚಸ್ಗೆ ಏನು ಹಿಪ್ಪು ಬಂದಿತ್ತು ಅಂದರೆ ಸೈಡ್ ಕಟ್ ಮಾಡುವಂಥದ್ದು ಅಲ್ಲಿ ತನಕ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಾರ್ಕಿಂಗ್ ಆದ ನಂತರ ಒಂದು ಲೈನ್ ಫಸ್ಟ್ ಕ್ರಾಸ್ ಮಾಡ್ಕೊಂಡು ಬಿಡೋಣ. ಒಂದು ಲ ಸ್ವಲ್ಪ ಲೆಂತಿಯಾಗೆ ಲೈನ್ ಕ್ರಾಸ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಆದ ನಂತರ ಇವಾಗ ನಮಗೆ ಶೋಲ್ಡರ್ ಎಷ್ಟು ಬರಬೇಕು ಅಂತ ಎಲ್ಲ ಚೆಕ್ ಮಾಡ್ಕೋಬೇಕು. ಶೋಲ್ಡರ್ನ ನೋಡಿ ಈ ಥರ ಕ್ಲೀನಾಗಿ ಬಟ್ಟೆನ ಹಾಕ್ಕೋಬೇಕು. ಐರನ್ ಮಾಡಿಕೊಂಡ್ರೆ ಯೂಸ್ ಆಗುತ್ತೆ. ಈ ಕಡೆ ಸ್ಲೀವ್ಸ್ ಏನು ಅಟ್ಯಾಚ್ ಆಗಿದೆ ಆ ಸ್ಲೀವ್ಸಿಂದ ಮತ್ತು ಈ ಕಡೆ ರೈಟು ಲೆಫ್ಟ್ ಏನು ಸ್ಲೀವ್ಸ್ ಅಟ್ಯಾಚ್ ಆಗಿದೆ, ಸೊ ಎರಡೂ ಸ್ಲೀವ್ಸ್ ಅಟ್ಯಾಚಿಂದ ಕ್ಲೀನಾಗಿ ಇಟ್ಕೊಂಡು ತೊಗೋಬೇಕು. ನನಗೆ ಇಲ್ಲಿ ಟ್ವೆಲ್ ಇಂಚಸ್ ಕರೆಕ್ಟಾಗಿ ಬರ್ತಾಯಿದೆ. ಟ್ವೆಲ್ ಇಂಚಸ್ನ ಈ ಥರ ಅರ್ಧ ಮಾಡಿದಾಗ ಆರು ಇಂಚು ಅರ್ಧ ಬರುತ್ತೆ. ಆರು ಇಂಚ್ಗೆ ಕರೆಕ್ಟಾಗಿ ನಾನು ನೆಕ್ಕು ಮತ್ತು ಶೋಲ್ಡರ್ನ ತೊಗೋತೀನಿ. ಸೊ ನೋಡ್ತಾ ಇರ್ಬೋದು.
ನೆಕ್ಕು ಮತ್ತು ಶೋಲ್ಡರ್ ಬಂದು ಸಿಕ್ಸ್ ಇಂಚಸ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಸಿಕ್ಸ್ ಇಂಚಸ್ಗೆ ಇದಾದ ನಂತರ ಈ ಕಡೆಯೂ ಕೂಡ ಸಿಕ್ಸ್ ಇಂಚಸ್ಗೆ ಮಾರ್ಕ್ ಮಾಡ್ಕೋತೀನಿ. ಸೊ ಇವಾಗ ನಾವು ಹಾರ್ಮೋಲ್ ತೊಗೋಬೇಕು. ಹಾರ್ಮೋಲ್ ಎಷ್ಟು ತೊಗೋಬೇಕು ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ನಾವು ಬ್ಲೌಸಲ್ಲೆಲ್ಲ ಶೋಲ್ಡರು ನೆಕ್ಕು ಎಷ್ಟಿರುತ್ತೆ ಅಷ್ಟನ್ನೇ ತೊಗೊಂಡ್ಬಿಡ್ತೀವಿ. ಸೊ ಇಲ್ಲಿ ನಾವು ಒಂದು ಸಾರಿ ಚೆಕ್ ಮಾಡ್ಕೋಬೇಕು. ಆ್ಯಂಡ್ ಇಲ್ಲಿ ನನಗೆ ಆರ್ಮೋಲು ಶೋಲ್ಡರು ನೆಕ್ಕು ಮತ್ತು ಶೋಲ್ಡರು ಸಿಕ್ಸ್ ಇಂಚಸ್ ಬರ್ತಾ ಇರೋದ್ರಿಂದ ಆರ್ಮೋಲ್ನು ಕೂಡ ನಾನು ಸಿಕ್ಸ್ ಇಂಚಸ್ಸೇ ತೊಗೋತಾ ಇದ್ದೀನಿ. ಯಾಕಂದರೆ ಹಾಫ್ ಇಂಚ್ ಮಾರ್ಜಿನ್ ಹೋಗುತ್ತೆ, ಲೈನ್ ಹಾಕಿದ್ದೀನಲ್ಲ ಅದು ಮಾರ್ಜಿನ್ ಹೋಗುತ್ತೆ. ಇನ್ನು ಉಳಿಯೋದು ಬಂದು ಫೈವ್ ಆ್ಯಂಡ್ ಹಾಫು. ಸೊ ಹಾಗಾಗಿ ಏನೂ ಪ್ರಾಬ್ಲಮ್ ಇಲ್ಲ. ಸಿಕ್ಸ್ ಇಂಚಸ್ ನಾನು ಆರ್ಮೋಲ್ ತೊಗೋತೀನಿ. ಸೊ ಆರ್ಮೋಲ್ ತೊಗೊಂಡಿದ್ದಾದ ನಂತರ ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಮೂರು ಲೈನ್ಸು ಮತ್ತು ಆರ್ಮೋಲ್ ಲೈನು ಕಾಣ್ತಾ ಇದೆ ಅಂತ. ಇವಾಗ ಚೆಸ್ಟ್ಗೂ ಮತ್ತು ಆರ್ಮೋಲ್ಗೂ ಒಂದೊಂದು ಇಂಚು ವೇರಿಯೇಷನ್ ಆಗ್ತಾಯಿದೆ, ತಲೆ ಕೆಡಿಸ್ಕೋಬೇಡಿ. ಆ ಥರದ್ದು ಕೆಲವೊಂದು ಟಾಪ್ಗಳಲ್ಲಿ ಮೆಷರ್ಮೆಂಟ್ಸ್ ಬರುತ್ತೆ. ಇವಾಗ ಆರ್ಮೋಲ್ ರೌಂಡ್ ತೊಗೋಬೇಕು. ಆರ್ಮೋಲ್ ರೌಂಡ್ಗೆ ನಾನು ಇಲ್ಲಿ ಒಂದು ಕಾಲು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ರೌಂಡ್ ತೊಗೋತೀನಿ. ಇಲ್ಲಿ ಕಡೆ ಕೂಡ ಚೆಸ್ಟ್ ಲೈನ್ ತೊಗೋತೀನಿ. ಚೆಸ್ಟ್ ಲೈನ್ ಆಲ್ರೆಡಿ ನಾನು ಒಂದು ಮೆಷರ್ಮೆಂಟ್ ಮಾಡಿದ್ದೆ ನೈನ್ ಆ್ಯಂಡ್ ಹಾಫ್ ಇಂಚ್ ಅಂತ. ಈಗ ಇಲ್ಲಿ ಮೇಲ್ಗಡೆಯಿಂದ ಸೆವೆನ್ ಇಂಚಸ್ ಲೆಂತ್ಗೆ ಚೆಸ್ಟ್ ಲೈನ್ ಅಂತ ಮಾರ್ಕ್ ಮಾಡ್ಕೊಂಡಿದ್ದೆ. ಬಟ್ ಆದರೂ ಈ ಆರ್ಮೋಲ್ ಶೇಪ್ ತೊಗೋಬೇಕಾದ್ರೆ ಚೆಸ್ಟ್ ಎಷ್ಟಿದೆ ಅಂತ ಗೊತ್ತಾಗಬೇಕಲ್ಲ, ಆ ಕಾರಣಕ್ಕೋಸ್ಕರ ನಾನು ಮತ್ತೆ ಇನ್ನೊಂದು ಸಾರಿ ತಗೊಂಡು ತಗೋತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಒಂದು ಕಾಲು ಇಂಚ್ಗೆ ಮೆಷರ್ಮೆಂಟ್ ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ರೌಂಡ್ ಶೇಪ್ ತೊಗೋತಾ ಇದ್ದೀನಿ. ನೀವು ಬ್ಲೌಸ್ನ ಕ್ಲೀನಾಗಿ ಕಟಿಂಗ್ ಮಾಡೋದು ಕಲಿಸ್ಬಿಟ್ಟಿದ್ರೆ ಈ ಚೂಡಿದಾರ್ ಕೂಡ ಕಟಿಂಗ್ ಮಾಡೋದು, ಟಾಪ್ ಕಟಿಂಗ್ ಮಾಡೋದು ತುಂಬಾ ಈಸಿ ಆಗುತ್ತೆ. ವೇಸ್ಟ್ ತನಕ ನಮಗೆ ಆಲ್ಮೋಸ್ಟ್ ಬ್ಲೌಸ್ ಪ್ಯಾಟ್ರನ್ ಏನಿರುತ್ತೆ ಅದೇ ಥರ ಪ್ಯಾಟ್ರನ್ಸ್ ಬರುತ್ತೆ. ಸೊ ವೇಸ್ಟ್ ಆದ ನಂತರ ನಮಗೆ ಅಂದರೆ ಈ ಸೊಂಟದ ಸುತ್ತಳತೆಯಿಂದ ಡೌನ್ಗೆ ಸ್ವಲ್ಪ ಪ್ಯಾಟ್ರನ್ ಚೇಂಜ್ ಆಗುತ್ತೆ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಇದು ಇದಾದ ನಂತರ ಇವಾಗ ನಾವು ನೆಕ್ಕನ್ನ ನೋಡ್ಕೋಬೇಕು. ಆ್ಯಂಡ್ ಎರಡು ಚೆಸ್ಟ್ ಸೈಜ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಇನ್ನೊಂದು ಸರಿ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಇಲ್ಲಿ ನೋಡಿ, ಇದು ಕೂಡ ಎಷ್ಟಿದೆ ಚೆಸ್ಟು, ವೇಸ್ಟು ಮತ್ತು ಹಿಪ್ ರೌಂಡು ಲೆಂತ್ ಎಷ್ಟಿದೆ. ಇವಾಗ ನಾವು ಮೇಲ್ಗಡೆಯಿಂದ ಉದ್ದ ತೊಗೊಂಡಿದ್ವಿ, ಇವಾಗ ನಾವು ಈ ಕಡೆಯಿಂದ ಲೆಂತ್ ತೊಗೋಬೇಕು. ಇವಾಗ ಫೋಲ್ಡ್ ಮಾಡ್ಕೊಂಡು ನೋಡಿದಾಗ ನನಗೆ ಎಂಟು ಮುಕ್ಕಾಲು ಇಂಚು ಒಂಬತ್ತು ಇಂಚ್ಗೆ ನಾನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದು ಒಂದು chest line nine and half ಇಂಚ್ಗೆ ನಾನು ಅಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೆ. ಸೊ ಆರ್ಮೋಲ್ ಹತ್ರ ಇದು ಬಂದು ಈ ಕಡೆ ಒಂದು ಇಂಚ್ಗೆ ನಾನು ನೆ ಒಂಬತ್ತು ಇಂಚ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಬಂದು ವೇಸ್ಟ್ ಲೈನ್ನ ಮಾರ್ಕ್ ಮಾಡ್ಕೋತೀನಿ. ವೇಸ್ಟ್ ಲೈನ್ ಮಾರ್ಕ್ ಮಾಡ್ಕೋಬೇಕಾದ್ರೂ ಅಷ್ಟೇ, ಟಾಪ್ ಏನಿರುತ್ತೆ ಅದನ್ನು ತೊಗೊಂಡು ಲೈನ್ ಹಾಕ್ಕೊಂಡಿದ್ದೆ ನಾನು, ನೋಡಿರ್ಬೋದು ಏಳು ಇಂಚು, ಹನ್ನೆರಡು ಇಂಚು, ಹದಿನೆಂಟು ಇಂಚು ಅಂತ ಮೂರು ಪಾರ್ಟ್ ಮಾಡಿಕೊಂಡು ಲೈನ್ ಹಾಕ್ಕೊಂಡಿದ್ದೆ. ಈ ಕಡೆ ಜಾಯಿಂಟಿಂದ ಆ ಕಡೆ ಜಾಯಿಂಟ್ ತನಕ ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ಅದರಲ್ಲಿ ಅರ್ಧ ಮಾಡಿಕೊಂಡು ನನಗೆ ಹದಿನಾರು ಬಂತು. ಹದಿನಾರಲ್ಲಿ ಅರ್ಧ ಎಂಟು ಇಂಚು, ಎಂಟು ಇಂಚ್ಗೆ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದು ವೇಸ್ಟು, ಸಾರಿ ಹಿಪ್ಪು. ಹಿಪ್ ಹತ್ರನೂ ಅಷ್ಟೇ ಈ ಕಡೆ ಜಾಯಿಂಟಿಂದ ಆ ಕಡೆ ಜಾಯಿಂಟ್ ತನಕ ಈ ಥರ ಟೇಪ್ ಹಿಡ್ಕೋಬೇಕು. ಹಿಡ್ಕೊಂಡು ನಂತರ ಇಲ್ಲಿ ಎಷ್ಟು ಬಂದಿದೆ, ಅದನ್ನು ಅರ್ಧ ಮಾಡಿಕೊಂಡು ನನಗೆ ಎಂಟೂವರೆ ಬರ್ತಾಯಿದೆ. ಎಂಟೂವರೆಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ.
ಸೊ ನೆಕ್ಸ್ಟು ಬಂದು ಬಾಟಮ್ ಹತ್ರ ಮಾರ್ಕ್ ಮಾಡ್ಕೋಬೇಕು. ಸೊ ನೋಡ್ತಾ ಇದ್ದೀರಲ್ವಾ, ಸೊ ಬಾಟಮ್ ಹತ್ರ ನಮ್ಮದು ಅಳತೆ ಮೆಷರ್ಮೆಂಟ್ ಟಾಪ್ ಏನಿದೆ ಅದರಲ್ಲಿ ಯಾವ ಥರ ಇರುತ್ತೆ ಅಂದರೆ ಎಷ್ಟು ಲೆಂತ್ ಇರುತ್ತೆ ಬಿಡ್ತು ಅಷ್ಟನ್ನು ನೋಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಹಿಡಿದು ಆ ಕಡೆ ತನಕ ಇಟ್ಕೊಂಡು ನೋಡ್ಕೋತಾ ಇದ್ದೀನಿ. ಕರೆಕ್ಟಾಗಿ ಟ್ವೆಂಟಿ ಒನ್ ಆ್ಯಂಡ್ ಹಾಫ್ ಬರ್ತಾಯಿದೆ. ಇದನ್ನು ಡಬಲ್ ಫೋಲ್ಡ್ ಮಾಡಿ ಅಂದರೆ ಅರ್ಧ ಮಾಡಿದಾಗ ನನಗೆ ಹತ್ತು ಮುಕ್ಕಾಲಷ್ಟು ಬರ್ತಾಯಿದೆ, ಕಾಣಿಸ್ತಾ ಇರ್ಬೋದು. ಇನ್ನೊಂದು ಸಾರಿ ಬೇಕಾದರೆ ಚೆಕ್ ಮಾಡ್ತೀನಿ. ನೋಡಿ, ಹತ್ತು ಮುಕ್ಕಾಲಷ್ಟು ಬರ್ತಾಯಿದೆ. ಸೊ ಹತ್ತು ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಇದಿಷ್ಟು ಮಾರ್ಕಿಂಗ್ ಆದ ನಂತರ ಇವಾಗ ನೆಕ್ಕಿಗೆ ಮಾರ್ಕಿಂಗ್ನ ನಾನು ಮಾಡ್ಕೋತೀನಿ. ನೆಕ್ ಮಾರ್ಕಿಂಗ್ ಮಾಡ್ಕೊಳ್ಳುವಾಗಲೂ ಅಷ್ಟೇ ಶೋಲ್ಡರು ರೆಡಿ ಮೆಷರ್ಮೆಂಟ್ ಟಾಪಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅದು ನೋಡಿಕೊಂಡು, ಸೊ ಮೂರು ಇಂಚು ರೆಡಿ ಟಾಪಲ್ಲಿದೆ. ಮೂರು ಇಂಚಿದೆ ಅಂದ ತಕ್ಷಣ ನಾವು ಇದಕ್ಕೆ ಮುಕ್ಕಾಲು ಇಂಚು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಮುಕ್ಕಾಲು ಇಂಚು ಅಂದರೆ ಅರ್ಧ ಇಂಚು ಸ್ಲೀವ್ಸ್ ಅಟ್ಯಾಚಿಂಗು, ಇನ್ನು ಕಾಲು ಇಂಚು ಬಂದು ಏನು ಪೈಪಿಂಗ್ ಅಥವಾ ಹೆಮ್ಮಿಂಗ್ ಏನಾದರೂ ಮಾಡ್ಕೋತೀವಿ ನೆಕ್ ಹತ್ರ ಅದಕ್ಕೆ. ಬಟ್ ನಾನಿಲ್ಲಿ ಅರ್ಧ ಇಂಚು ಎರಡು ಕಡೆಯಿಂದ ಅರ್ಧ ಇಂಚು ತೊಗೊಳೋದ್ರಿಂದ, ಸಾರಿ ಎರಡು ಕಡೆ ಒಂದು ಕಡೆ ಅರ್ಧ ಇಂಚು ಮತ್ತು ಅದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆನೇ, ಹಾಗಾಗಿ ಕೇವಲ ಅರ್ಧ ಇಂಚ್ ಮಾತ್ರ ನಾನು ಶೋಲ್ಡರ್ ತೊಗೋತಾ ಇದ್ದೀನಿ. ಮೂರುವರೆ ಇಂಚಷ್ಟು ಶೋಲ್ಡರು ಮತ್ತು ಉಳಿದ ಎರಡೂವರೆ ಅಷ್ಟು ನೆಕ್ಕನ್ನ ತೊಗೋತಾ ಇದ್ದೀನಿ. ಅದನ್ನು ತೊಗೊಂಡು ಇವಾಗ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಟೋಟಲ್ ಆರು ಇಂಚ್ ಆಯಿತು. ಸೊ ನೆಕ್ ಲೆಂತ್ ಕೂಡ ಅಷ್ಟೇ, ಫ್ರಂಟು ಮತ್ತು ಬ್ಯಾಕು ಎರಡಲ್ಲೂ ನೋಡಿ ಒಂದು ರೌಂಡ್ ಚೆಕ್ ಮಾಡಿಕೊಂಡು ಅದಾದ ನಂತರ ಇಟ್ಕೋಬೇಕು. ನೋಡಿ, ಈ ಥರ ಇಟ್ಕೊಂಡು ಸೊ ಫಸ್ಟಿಗೆ ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಫಸ್ಟು ಕ ಕನ್ಫರ್ಮ್ ಮಾಡ್ಕೊಂಡಿದ್ದಾದ ನಂತರ ಟೇಪ್ನ ಕರೆಕ್ಟಾಗಿ ನೆಕ್ ಲೆಂತ್ ಕರೆಕ್ಟಾಗಿ ಇಟ್ಕೋಬೇಕು. ಇಟ್ಕೊಂಡು ಸಿಕ್ಸ್ ಆ್ಯಂಡ್ ಹಾಫ್ ಬರ್ತಾಯಿದೆ ನನಗೆ. ಸೊ ನೀವು ಸಿಕ್ಸ್ ಆ್ಯಂಡ್ ಹಾಫ್ ಬೇಕಾದರೂ ತೊಗೋಬೋದು, seven inches five inches any one ನಿಮಗೆ ಎಷ್ಟು ಬೇಕೋ ಅದಷ್ಟನ್ನು ನೀವು ತಗೋ ತೊಗೋಬೋದು. ಏನೋ ನೆಕ್ ಹತ್ರ ಡೀಪು. ಸೊ ಬ್ಯಾಕಲ್ಲಿ ಕೂಡ ಇದೇ ಥರ ತೊಗೋಬೇಕು. ನಾನು ಬ್ಯಾಕ್ನ ನೆಕ್ಸ್ಟ್ ಪಾರ್ಟಲ್ಲಿ ಕಟ್ ಮಾಡ್ತೀನಿ. ಹಾಗಾಗಿ ಅಂದರೆ ನೆಕ್ಸ್ಟ್ ಇದನ್ನು ಕಟ್ ಮಾಡಾದ ನಂತರ ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ಇಲ್ಲಿ ಫ್ರಂಟ್ಗೆ ಈ ಥರ ತೊಗೊಂಡು ವಿಡ್ತ್ ಬಂದು ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಹಾಕೋತಾ ಇದ್ದೀನಿ, ಎರಡು ಮುಕ್ಕಾಲಷ್ಟು ಅಷ್ಟೇ. ಸೊ ಯಾವ ಶೇಪ್ ಬೇಕಾದರೂ ಕೊಟ್ಕೊಂಡು ನೀವು ಇದನ್ನು ಕಟ್ ಮಾಡ್ಕೋಬೋದು. ಹಾಗೆ ಹಾರ್ಮೋಲ್ ರೌಂಡ್ ಹತ್ರನೂ ಅಷ್ಟೇ, ಜಸ್ಟ್ ಇದನ್ನು ಒಂದು ಅರ್ಧ ಇಂಚು ಕಡಿಮೆ ಮಾಡಿಕೊಂಡು ನಾವು ಹಾರ್ಮೋಲ್ ರೌಂಡ್ ಕೊಟ್ಕೋಬೇಕು. ಇದಾದ ನಂತರ ಇದು ಏನು ನಮಗೆ ಬಂದಿದೆ ನೆಕ್ ವಿಡ್ತು ಅದೆಲ್ಲವೂ ಕೂಡ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು extra one and half inch one and half ಇಂಚಷ್ಟು margin ಕೊಟ್ಕೋತಾ ಹೋಗ್ಬೋದು. ನೀವು ಟೂ ಇಂಚಸ್ ಮಾರ್ಜಿನ್ ಕೊಡ್ತೀನಿ ಅಂದರೂ ಓಕೆನೇ. ನಾನಿಲ್ಲಿ ಚೆಸ್ಟು ಮತ್ತು ವೇಸ್ಟ್ ಎರಡು ಹತ್ರನೂ ಒನ್ ಆ್ಯಂಡ್ ಹಾಫ್ ಇಂಚ್ ಕೊಟ್ಟು ಹಿಪ್ ರೌಂಡ್ ಹತ್ರ ಜಸ್ಟ್ ಒಂದು ಇಂಚ್ ಮಾತ್ರ ಕೊಟ್ಕೋತಾ ಇದ್ದೀನಿ, ಒಂದು ಕಾಲು ಇಂಚು. ಯಾಕಂದರೆ ಇಲ್ಲಿ ಫೋಲ್ಡ್ ಮಾಡಿ ನಾವು ಸ್ಟಿಚಸ್ನ ಹಾಕಬೇಕು, ಓಪನ್ ಕಟಿಂಗ್ ಇರುತ್ತಲ್ವ ಈ ಕಡೆ ಸೈಡಲ್ಲಿ, ಆ ಕಾರಣಕ್ಕೋಸ್ಕರ. ಸೊ ಇದು ಹೇಗೆ ಮಾಡಬೇಕು, ಸ್ಟಿಚಿಂಗ್ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ ಹೇಗೆ ಅಂತ, ಸೊ ಅದರಲ್ಲಿ ಗೊತ್ತಾಗುತ್ತೆ. ಇವಾಗ ನಾವು ಏನು ಪಾಯಿಂಟ್ ಮಾಡ್ಕೊಂಡಿದ್ವಿ ಅದನ್ನು ಲೈನ್ ಕ್ರಾಸ್ ಮಾಡ್ಕೊಳ್ಳೋಣ.
ಸೊ ಫೋಲ್ಡ್ ಮಾಡಲಿಕ್ಕೆ ನಾನು one and half inch bottom ಹತ್ರ ತೊಗೊಂಡ್ರೆ ಹೆವಿ ಆಗುತ್ತೆ, ಮತ್ತು ಫೋಲ್ಡ್ ಮಾಡಿದಾಗ ದಪ್ಪ ಕಾಣುತ್ತೆ ಅನ್ನೋ ಒಂದು ಕಾರಣಕ್ಕೆ ಜಸ್ಟ್ ಒಂದು ಇಂಚಷ್ಟು ತೊಗೋತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಲೈನ್ ಎಲ್ಲ ಕ್ರಾಸ್ ಮಾಡ್ಕೊಂಡಿದ್ದಾಯಿತು. ಇನ್ನೊಂದು ಸಾರಿ ಬೇಕು ಅಂದರೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಎರಡು ಕಾಲು ಇಂಚಷ್ಟು ಏನು ನೆಕ್ಕಿದೆ, ಎರಡೂವರೆ ನೆಕ್ಕಿದೆ, ಮೂರು ಮೂರುವರೆ ಶೋಲ್ಡರ್ ಇದೆ, ಆರು ಇಂಚು ಆರ್ಮೋಲ್ ಡೌನ್ ಇದೆ, ಹಿಪ್ ರೌಂಡ್ ಬಂದು ಹಿಪ್ ಸಾರಿ ಚೆಸ್ಟ್ ಬಂದು ನೈನ್ ಆ್ಯಂಡ್ ಹಾಫು ಮತ್ತು ವೇಸ್ಟ್ ಬಂದು ಏಯ್ಟ್ ಇಂಚಸ್ ತೊಗೊಂಡಿದ್ದೀನಿ. ಹಾಗೆ ಹಿಪ್ಪು ಬಂದು ಏಯ್ಟ್ ಆ್ಯಂಡ್ ಹಾಫ್ ತೊಗೊಂಡಿದ್ದೀನಿ. ಬಾಟಮ್ ಬಂದು ಹತ್ತು ಮುಕ್ಕಾಲೇನೋ ಇದೆ. ಸೊ ಇದಿಷ್ಟು ಕರೆಕ್ಟಾಗಿದೆ ಅಂತ ಅನ್ಕೋತೀನಿ. ನೀವು ಬೇಕು ಅಂದರೆ ಇನ್ನೊಂದು ಸಾರಿ ಚೆಕ್ ಮಾಡ್ಕೋಬೋದು. ಈ ಥರ extra margin one and half one and half ಇಂಚ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಬಾಟಮಲ್ಲಿ ಮಾತ್ರ ಒನ್ ಇಂಚಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಫೋಲ್ಡಿಂಗ್ ಆದರೆ ಸರಿ ಹೋಗುತ್ತೆ ಅನ್ನೋ ಒಂದು ಕಾರಣಕ್ಕೆ. ಸೊ ಇದಿಷ್ಟು ಅರ್ಥ ಆಗಿದೆ ಅನ್ಕೋತೀನಿ. ಇವಾಗ ಕಟಿಂಗ್ ಮಾಡ್ಕೊಳ್ಳೋಣ. ಸೊ ಕಟಿಂಗಲ್ಲೂ ಕೂಡ ನಿಮಗೆ ಈ ಒಂದು ಟಾಪ್ ಕಟಿಂಗ್ ಏನಿದೆ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು. ಸೊ ಕಟಿಂಗ್ ಮಾಡ್ಕೊಳ್ಳುವಾಗ ನಾನಿಲ್ಲಿ ಆರ್ಮೋಲ್ ಹತ್ರ ಫ್ರಂಟ್ ಆರ್ಮೋಲ್ನ ಕಟ್ ಮಾಡ್ಕೋತಾ ಇಲ್ಲ, ಜಸ್ಟ್ ಬ್ಯಾಕ್ ಸೈಡ್ ಮಾತ್ರ ಒಟ್ಟಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಕಟಿಂಗ್ ಆದ ನಂತರ ಸಪ್ರೇಟ್ ಮಾಡಿಕೊಂಡು ಫ್ರಂಟು ಮತ್ತು ಬ್ಯಾಕ್ ಎರಡೂ ಕೂಡ ಸಪ್ರೇಟ್ ಮಾಡಿಕೊಂಡು ಅವಾಗ ಕಟ್ ಮಾಡ್ಕೋಬೇಕು. ಸ್ವಲ್ಪ ಕೋಲ್ಡ್ ಇನ್ಫೆಕ್ಷನ್ ಆಗಿದೆ, ಹಾಗಾಗಿ ವಾಯ್ಸ್ ಸರಿ ಬರ್ತಾಯಿಲ್ಲ. ಫ್ರಂಟು ಬ್ಯಾಕು ಎರಡನ್ನೂ ಕೂಡ ಸಪ್ರೇಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಏನಿದೆ ಫ್ರಂಟ್ ಹತ್ರ ಆರ್ಮೋಲ್ ಶೇಪು ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಹಾಫ್ ಇಂಚು ನಾನು ಫಸ್ಟಿಗೆ ಮಾರ್ಕ್ ಮಾಡಿದ್ನಲ್ಲ ಅದು. ನೀವು ನೆಕ್ಕನ್ನ ಶೇಪ್ ಕೊಟ್ಕೋಬೋದು ಇವಾಗಲೇ, ಬೇಡ ಅಂದರೆ ಸ್ಟಿಚಿಂಗ್ ಮಾಡುವಾಗ ಕೊಟ್ಕೋಬೋದು. ಸೊ ಇವಾಗ ಎರಡನ್ನೂ ಕೂಡ ಈ ಥರ ಒಟ್ಟಿಗೆ ಹಾಕ್ಕೊಂಡು ನ್ಯಾಚಸ್ನ ಹಾಕೋತೀನಿ. ನ್ಯಾಚಸ್ ಹಾಕೊಳ್ಳೋದು ತುಂಬ ಇಂಪಾರ್ಟೆಂಟು, ಆ ಕಾರಣಕ್ಕೋಸ್ಕರ ನೆಕ್ ಹತ್ರ ಒಂದು ನ್ಯಾಚಸ್ಸು ಮತ್ತು ಚೆಸ್ಟು ವೇಸ್ಟು ಹಿಪ್ಪು ಮೂರ ಹತ್ರನೂ ಒಂದು ನ್ಯಾಚಸ್ ಹಾಕೋತೀನಿ. ಹಾಗೆ ಫ್ರಂಟ್ ಶೇಪ್ ಆರ್ಮೋಲ್ ಅಂತ ಗೊತ್ತಾಗ್ಲಿಕ್ಕೋಸ್ಕರ ಆರ್ಮೋಲ್ ಹತ್ರನೂ ಒಂದು ನ್ಯಾಚಸ್ನ ಹಾಕ್ತೀನಿ. ನ್ಯಾಚಸ್ನ ಸಾಧ್ಯವಾದಷ್ಟು ಸ್ವಲ್ಪ ದೊಡ್ಡದಾಗಿ ಕಾಣಿಸೋ ಥರನೇ ಇಡಿ, ಯಾಕಂದರೆ ಸ್ಟಿಚಸ್ ಮಾಡುವಾಗ ಮೇನ್ ಫ್ಯಾಬ್ರಿಕ್ ಮೇಲೆ ಬಿದ್ದರೆ ಕ ಅಂದರೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಆ ಕಾರಣಕ್ಕೋಸ್ಕರ. ಇವಾಗ ಚೆ ಬ್ಯಾಕ್ ಸೈಡು ನೆಕ್ ಲೆಂತ್ ತೊಗೋತಾ ಇದ್ದೀನಿ. ನೆಕ್ ಲೆಂತ್ ಎಷ್ಟಿರುತ್ತೆ ಅಂತ ನಾವು ಮೇನ್ ಟ್ಯಾಪ್ ಟಾಪ್ ಏನು ಕೊಟ್ಟಿರ್ತಾರೆ ಮೆಷರ್ಮೆಂಟ್ ಟಾಪು ಅದನ್ನು ಒಂದು ಸರಿ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡು ನನಗಿಲ್ಲಿ ಸೆವೆನ್ ಇಂಚಸ್ ಅಷ್ಟು ಲೆಂತ್ ಬರ್ತಾಯಿದೆ. ಸೊ ಸೆವೆನ್ ಇಂಚಸ್ ತೊಗೋತಾ ಇದ್ದೀನಿ. ಎರಡೂವರೆ ಇಂಚಷ್ಟು ವಿಡ್ತ್ನ ತೊಗೊಂಡಿದ್ದೆ ಅಗಲನ, ಕುತ್ತಿಗೆ ಅಗಲನ. ಸೊ ನಾನು ಅದಕ್ಕೆ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಸೇರಿಸಿ ಎರಡು ಮುಕ್ಕಾಲಷ್ಟು ಕೆಳಗಡೆ ಅಗಲ ತಗೋತಾ ಇದ್ದೀನಿ. ಸ್ವಲ್ಪ ಬ್ರಾಡಾಗಿ ಲುಕ್ಕಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕಷ್ಟೇ. ತುಂಬ ಹೆವಿ ಲೆಂತು ಅಲ್ಲ, ನಾರ್ಮಲ್ ಲೆಂತ್ ಇದು. ತುಂಬ ಹಾಗೆ ಡೀಪ್ ಕೂಡ, ಸಾರಿ ಡೀಪು ಮತ್ತು ಬ್ರಾಡು ಅಷ್ಟೇ ನಾರ್ಮಲಾಗೇ ಇದೆ. ಸೊ ಇವಾಗ ಬಾಡಿ ಪಾರ್ಟು ಲೈನಿಂಗ್ ಪೀಸಲ್ಲಿ ಕಟ್ ಮಾಡಿದ್ದಾಯಿತು. ಇವಾಗ ಮೇನ್ ಫ್ಯಾಬ್ರಿಕ್.
ಮೇಲೆ ಕಟ್ ಮಾಡ್ತೀನಿ. ಸೊ ಇಲ್ಲಿ ಎರಡು ಸೈಡು ಬಾರ್ಡರ್ ಇರೋದ್ರಿಂದ, ಅಂದರೆ ಡಬಲ್ ಬಾರ್ಡರ್ ಇದೆ, ಡಬಲ್ ಬಾರ್ಡರಿಂದ ಇದನ್ನು ಬಂದು ಬಾಟಮ್ಗೆ ಇಡಬೇಕು, ಅಂದರೆ ಕೆಳಗಡೆ ಪಾರ್ಟ್ಗೆ ನಾವು ಇಟ್ಕೋಬೇಕು. ಸೊ ಇದನ್ನೆಲ್ಲ ನೀವು ಪ್ಲೀಸಲ್ಲಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಏನು ಪೀಸ್ ಕೊಟ್ಟಿರ್ತಾರೆ ಮೇನ್ ಫ್ಯಾಬ್ರಿಕ್ಕು, ಆ ಪೀಸ್ನ ಒಂದು ರೌಂಡ್ ಚೆಕ್ ಮಾಡ್ಕೊಬಂದು ನಮಗೆ ಎಷ್ಟು ಬೇಕೋ ಫ್ಯಾಬ್ರಿಕ್ಕು ಅದಷ್ಟನ್ನು ಮಾತ್ರ ಈ ಥರ ಫೋಲ್ಡ್ ಮಾಡಿ ಹಾಕೋಬೇಕಾಗುತ್ತೆ. ಸೊ ನೋಡಿ, ನಾನು ಈ ಥರ ಫೋಲ್ಡ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕೊಂಡಿದ್ದಾದ ನಂತರ ಇನ್ನು ಉಳಿದಂಥ ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನಿದೆ ಅದನ್ನು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ, ಅಂದರೆ ಸೈಡಲ್ಲಿ ಹಾಕ್ಕೊಂಡಿದ್ದೀನಿ. ಅದು ಏನಾದರೂ ಎಲ್ಬೋ ಸ್ಲೀವ್ಸ್ನ ಕಟ್ ಮಾಡಿದ್ರೆ ಯೂಸ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಆ ಥರ ಹಾಕ್ಕೊಂಡಿದ್ದೀನಿ. ಸೊ ಈ ಕಡೆ ಅಂತ ಉಳಿದಂಥ ಫ್ಯಾಬ್ರಿಕ್ನ ಬಾಡಿಗೆ ಕರೆಕ್ಟಾಗಿ ಎಷ್ಟು ಬೇಕು ಅದಷ್ಟನ್ನು ಮೆಷರ್ಮೆಂಟ್ ಹಾಕ್ಕೊಂಡು ತೊಗೊಂಡಿದ್ದೀನಿ. ಸೊ ರೆಡಿ ಲೆಂತ್ ಬಂದು ತರ್ಟಿ ಫೋರ್ ಬೇಕಾಗಿತ್ತು. ಸೊ ಇನ್ನೊಂದು ಸಾರಿ ಚೆಕ್ ಮಾಡ್ಕೊಳ್ಳೋಣ, ತರ್ಟಿ ಫೋರ್ ಇದೆಯಾ ಅಂತ. ಸೊ ತರ್ಟಿ ಫೋರ್ ಇದೆ. ಕೆಳಗಡೆ ನಾವೇನು ಅಂದರೆ ಫೋಲ್ಡಿಂಗ್ ಮಾಡಿ ಅಟ್ಯಾಚಿಂಗ್ ಮಾಡೋದೇನೂ ಇಲ್ಲ ಲೈನಿಂಗ್ನ. ಸೊ ಮೇಲ್ಗಡೆ ಮಾತ್ರ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚಿಂಗೋಸ್ಕರ ಕೇಳುತ್ತೆ. ಹಾಗೆ ಹಾಗಾಗಿ ತರ್ಟಿ ಫೋರ್ ಆ್ಯಂಡ್ ಹಾಫ್ ಅಷ್ಟು ತೊಗೊಂಡ್ರೆ ಕರೆಕ್ಟಾಗಿ ಬಂದುಬಿಡುತ್ತೆ. ಬ್ಲ ಏನು ಸ್ಯಾರಿ ಬ್ಲೌಸ್ ಅಂತ, ಸಾರಿ ಬ್ಲೌಸ್ ಅಂತ ಹೇಳಿ ಹೇಳಿ ಅದೇ ಬರ್ತಾ ಇದೆ ನನಗೆ, ಸ್ಯಾರಿ ಬ್ಲೌಸ್ ಸ್ಯಾರಿ ಬ್ಲೌಸ್ ಅಂತ. ಸೊ ಇದು ಕುರ್ತಾ ಅನ್ನೋದು ಮರ್ತೋಗಿ ಮರ್ತೇ ಹೋಗ್ಬಿಟ್ಟಿದೆ. ಸೊ ಸ್ಟಿಚಿಂಗ್ ಮಾಡುವಾಗ ನಾವು ಜಸ್ಟ್ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ, ಅದಷ್ಟಕ್ಕೆ ಓಕೆ ಆಗುತ್ತೆ. ಸೊ ಇವಾಗ ನಾನಿಲ್ಲಿ ಇಲ್ಲಿ ಒಂದು ಕಾಲು ಇಂಚ್, ಒಂದು ಮುಕ್ಕಾಲು ಇಂಚಷ್ಟು ಮಾರ್ಕ್ ಮಾಡಿಕೊಂಡು ಒಂದು ಎಕ್ಸ್ಟ್ರಾ ಇರಲಿ ಅಂತ ಲೆಂತು ಕರೆಕ್ಟಾಗಿ ಈ ಥರ ಇಟ್ಕೊಂಡು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಈ ಥರ ಕ್ಲೀನಾಗಿ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ಲೆಂತು ತೊಗೊಂಡು ಈ ಕಡೆ ಸೈಡಲ್ಲೆಲ್ಲ ಒಂದು ಹಾಫ್ ಹಾಫ್ ಇಂಚು ಅಷ್ಟು ಒಂದು ಮುಕ್ಕಾಲು ಇಂಚು ಎಕ್ಸ್ಟ್ರಾ ಬರೋ ಥರ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ಥರ ಸ್ಟಿಚಿಂಗ್ ವಿಡಿಯೋ ಕೂಡ ನಾನು ಹಾಕ್ತೀನಿ ಖಂಡಿತವಾಗ್ಲೂ. ನೆಕ್ಸ್ಟ್ ಒಂದೆರಡು ವೀಡಿಯೋಗಳಾದಮೇಲೆ ನೆಕ್ಸ್ಟ್ ಪ್ಯಾಂಟ್ ಸ್ಟ್ ಕಟ್ಟಿಂಗ್ ವಿಡಿಯೋ ಹಾಕ್ತೀನಿ. ಅದಾದ ನಂತರ ಪ್ಯಾಂಟ್ ವಿತ್ ಟಾಪ್ ಎರಡು ಸ್ಟಿಚಿಂಗ್ ವೀಡಿಯೋಸ್ ಹಾಕ್ತೀನಿ. ಸೊ ಮಿಸ್ ಮಾಡದೆ ಕಂಪ್ಲೀಟಾಗಿ ನೀವು ಈ ಥರದ್ದು ಒಂದೆರಡು ವೀಡಿಯೋಸ್ ನೋಡಿದ್ರೆ ಸಾಕು, ಚೂಡಿದಾರ್ ಕಟ್ಟಿಂಗ್ನ ಆರಾಮ್ಸೆ ಕಲ್ತ್ಕೊಬೋದು. ನಾರ್ಮಲ್ ಪ್ಯಾಂಟ್ನೇ ಸ್ಟಿಚ್ ಮಾಡ್ತೀನಿ ಇದಕ್ಕೆ. ಸೊ ಹೇಗೆ ಅಂತ ಕಲ್ತ್ಕೊಳ್ಳಿ. ಸೊ ಇದಿಷ್ಟು ಆದ ನಂತರ ಇವಾಗ ಇದನ್ನು ಫೋಲ್ಡ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಸೊ ನೆಕ್ಸ್ಟಿಗೆ ಬಂದು ಸ್ಲೀವ್ಸು. ಸ್ಲೀವ್ಸ್ನ ನಾನು ಹೇಗೆ ಕಟ್ಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇನ್ನು ಉಳಿದಂಥ ಫ್ಯಾಬ್ರಿಕ್ ಏನಿದೆ ಆ ಫ್ಯಾಬ್ರಿಕ್ನ ತೊಗೊಂಡು ನಮಗೆ ಯಾವ ಸೈಡ್ ಬೇಕು ಯಾವ ಭಾಗದಲ್ಲಿ ಅದನ್ನು ನೋಡ್ಕೋಬೇಕಾಗುತ್ತೆ. ಕರೆಕ್ಟಾಗಿ ನೋಡಿಕೊಂಡು ನಾನು ಬಾರ್ಡ್ರ್ ಸೈಡ್ನೇ ತೊಗೋತಾ ಇದ್ದೀನಿ. ನಿಮಗೆ ಬಾರ್ಡ್ರ್ ಬೇಡ ಅಂದರೆ ಬೇರೆ ಕಡೆ ತೊಗೋಬೋದು. ಅಂದರೆ ನಿಮ್ಮ ಏನು ಡ್ರೆಸ್ ಪೀಸ್ ಇರುತ್ತೆ ಅದರಲ್ಲಿ ಯಾವ ಸೈಡ್ ಹೇಗಿರುತ್ತೆ ಅದನ್ನು ನೋಡಿ ನೀವು ಫಸ್ಟ್ ಐಡಿಯಾ ಮಾಡಿಕೊಂಡು ಈ ಸೈಡ್ ಈ ಥರ ಹಾಕಿದ್ರೆ ಸ್ಲೀವ್ಸ್ಗೆ ಹೀಗೆ ಕಾಣಿಸುತ್ತೆ ಅಂತ ತೊಗೊಳ್ಬೇಕು. ಸೊ ನನಗೆ ರೆಡಿ ಲೆಂತ್ ಬಂದು ಫೋರ್ ಇಂಚಸ್ ಬೇಕು, ಅಂದರೆ ಈ ಡ್ರೆಸ್ನ ಲೆಂತು. ಬಟ್ ನಾನು ಆದರೂ ಒಂದು ಸಾರಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬಂದು ತ್ರೀ ಆ್ಯಂಡ್ ಹಾಫ್ ಇಂಚ್ ಇದೆ. ಅವ್ರು ನನಗೆ ಎಕ್ಸ್ಟ್ರಾ ಹಾಫ್ ಇಂಚ್ ಇಡಿ ಅಂತ ಹೇಳಿದರು. ಸೊ ರೆಡಿ ಲೆಂತ್ ಬಂದು ಫೋರ್ ಇಂಚು, ಎಕ್ಸ್ಟ್ರಾ ಒನ್ ಇಂಚು, ಒಟ್ಟು ಫೈವ್ ಇಂಚಸ್ ತೊಗೋತಾ ಇದ್ದೀನಿ. ಒನ್ ಇಂಚ್ ಯಾಕಪ್ಪ ಎಕ್ಸ್ಟ್ರಾ ಅಂದರೆ ಮೇಲ್ಗಡೆ ಸ್ಲೀವ್ಸ್ ಅಟ್ಯಾಚಿಂಗೋಸ್ಕರ ಹಾಫ್ ಇಂಚ್ ಹೋಗುತ್ತೆ, ಕೆಳಗಡೆ ಲೈನಿಂಗ್ ಅಟ್ಯಾಚಿಂಗು. ಸ್ಲೀವ್ಸ್ಗೂ ಡ್ರೆಸ್ಸಲ್ಲಿ ಲೈನಿಂಗ್ ಹಾಕ್ತೀರಾ ಅಂತ ಕೇಳ್ಬೋದು. ಹೌದು, ಲೈನಿಂಗ್ ಪೀಸ್ ಉಳಿದಿದೆ, ಹಾಗಾಗಿ ಲೈನಿಂಗ್ನ ಸ್ಲೀವ್ಸ್ಗೆ ಹಾಕ್ತೀನಿ. ಕೆಲವೊಂದು ಕಡೆ ಹಾಕೋದಿಲ್ಲ.
ಕೆಲವೊಂದು ಕಡೆ ಹಾಕ್ತಾರೆ, ಏನು ಅಂದರೆ ಬಾಳಕ್ಕೆ ಬರುತ್ತೆ ಸ್ಲೀವ್ಸು ಅಂತ. ಯಾಕಂದರೆ ಕೆಲವೊಂದು ಫ್ಯಾಬ್ರಿಕ್ ಎಲ್ಲ ಸ್ವಲ್ಪ ಇದಾಗಿರುತ್ತೆ, ಆ ಥರದ್ದು ಲೈನಿಂಗ್ ಹಾಕಿದ್ರೆ ಫ್ಯಾಬ್ರಿಕ್ ಕ್ವಾಲಿಟಿ ಚೆನ್ನಾಗಿರುತ್ತೆ ಮತ್ತು ಬಾಳಿಕೆ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಲೈನಿಂಗ್ ಕೂಡ ಅಟ್ಯಾಚ್ ಮಾಡ್ತೀನಿ. ಫೈವ್ ಇಂಚಸ್ ಲೆಂತ್ ತೊಗೊಂಡಿದ್ದೀನಿ. ಇದಕ್ಕೆ ಡೌನಿಂಗ್ ಬಂದು ಟೂ ಆ್ಯಂಡ್ ಹಾಫು, ಅಂದರೆ ಲೈನಿಂಗ್ ಎಷ್ಟಿದೆ ಅಂದರೆ ಮೇನ್ ಫ್ಯಾಬ್ರಿಕ್ ಎಷ್ಟು ಸಾರಿ ಎಷ್ಟು ರೆಡಿ ಲೆಂತ್ ತೊಗೊಂಡಿದ್ದೀನಿ ಅದರಲ್ಲಿ ಅರ್ಧದಷ್ಟು ಡೌನಿಂಗ್ ತೊಗೋತಾ ಇದ್ದೀನಿ. ಆರ್ಮೋಲ್ ಲೆಂತ್ ಕೂಡ ರೌಂಡ್ ಕೂಡ ಸೆವೆನ್ ಆ್ಯಂಡ್ ಹಾಫ್ ಬರುತ್ತೆ. ಸೊ ಮಾ ಅಂದರೆ ಇದನ್ನು ನಾನು ಕ್ಲೀನಾಗಿ ಹೇಳ್ತಾ ಇಲ್ಲ ಸ್ಲೀವ್ಸ್ನ, ಯಾಕಂದರೆ ಆಲ್ರೆಡಿ ಕಳೆದ ಒಂದು ವಿಡಿಯೋ ಮಾಡಿದ್ದೀನಿ ಸ್ಲೀವ್ಸ್ ಬಗ್ಗೆನೇ, ಅದನ್ನು ನೋಡಿಕೊಂಡು ನೀವು ಈ ಥರ ಮಾಡ್ಕೋಬೋದು. ನಾನಿಲ್ಲಿ ಫಟಾಫಟ್ ಅಂತ ಸ್ಟಿಚ್ ಮಾಡಿರೋ ಕಟಿಂಗ್ ಮಾಡ್ಕೊಂಡಿರೋದ್ರಿಂದ ಹಾಗೆ ನಾನು ತೊಗೋತಾ ಇದ್ದೀನಿ. ಸ್ಲೀವ್ಸ್ ಸ್ಲೀವ್ಸ್ ಕೂಡ ಸೆವೆನ್ ಆ್ಯಂಡ್ ಸೆವೆನ್ ಇಂಚಸ್ ಬರುತ್ತೆ, ಅದರಲ್ಲಿ ಅರ್ಧ ಮೂರುವರೆ ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ಈ ಥರ ಡೌನಿಂಗ್ ಪಾಯಿಂಟು ಮತ್ತು ಸ್ಲೀವ್ಸ್ ರೌಂಡ್ ಪಾಯಿಂಟ್ ನೋಡಿಕೊಂಡು ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಶೇಪ್ ಕೊಟ್ಕೊಂಡು ಕಟ್ ಮಾಡ್ಕೋತೀನಿ. ಸೊ ತುಂಬಾ ಈಸಿ ಕೂಡ ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ಳೋದು. ಸೊ ಇದನ್ನು ಇವಾಗ ಕಟ್ ಮಾಡಿಕೊಂಡು ಸಪ್ರೇಟ್ ಮಾಡ್ಕೋತೀನಿ. ಸಪ್ರೇಟ್ ಮಾಡ್ಕೊಂಡು ಏನಪ್ಪ ಅಂದರೆ ಫ್ರಂಟ್ ಪಾರ್ಟು ಆರು ಹಾಫ್ ಇಂಚು ಆರ್ಮೋಲ್ ತೊಗೋಬೇಕು ಶೇಪು, ಹಾಗಾಗಿ ಹಾಫ್ ಇಂಚ್ ಅಲ್ಲಿ ತೊಗೊಳ್ಳೋಣ ಅಂತ ಒಟ್ಟಿಗೆ ತೊಗೋಬೋದು. ನಾವೇನಾದರೂ ಸ್ಟಿಚಿಂಗ್ ಮಾಡುವಾಗ ತೊಗೋತೀನಿ ಅಂತಂದರೂ ಕೂಡ ತೊಗೋಬೋದು. ಸೊ ಇದಿಷ್ಟು ಆದ ನಂತರ ನಿಮಗೆ ಗೊತ್ತಾಗಿರುತ್ತೆ ಒಂದು ಐಡಿಯಾ. ಸೊ ನನ್ನ ಈ ಎರಡೂ ವೀಡಿಯೋಗಳು ಸ್ಟಿಚಿಂಗ್ ವಿತ್ ಕಟಿಂಗ್ ಎರಡೂ ವೀಡಿಯೋಗಳು ನೋಡಿದ್ರೆ ಗ್ಯಾರಂಟಿ ಕಂಪ್ಲೀಟಾಗಿ ನೀವು ಚೂಡಿದಾರನ ಸ್ಟಿಚಿಂಗ್ ವಿತ್ ಕಟಿಂಗ್ ಎರಡೂ ಕೂಡ ಮಾಡ್ಕೋಬೋದು. ಸೊ ಹಾಗಾಗಿ ತಪ್ಪದೆ ವೀಡಿಯೋಸ್ ನೋಡಿ ಹಾಗೆ ಶೇರ್ ಮಾಡಿ ಕೂಡ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡೋದನ್ನು ಮರಿಬೇಡಿ. ಕಮೆಂಟೇ ನಮಗೆ important. So thank you so much everybody. ಮುಂದೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Thanks for watching. Thanks a lot.